ಈಗ ದೆಹಲಿಯಲ್ಲಿ ಒಂದು ಮಾತುಕತೆ ಇದೆ ಅಂತ ಕುಮಾರಸ್ವಾಮಿ ಅವರು ಹೊರಟರು, ತಾವು ಹೊರಡ್ತಾ ಇದ್ದೀರಾ. ಸೊ ಏನೆಲ್ಲ ಫೈನಲ್ ಆಗ್ಬೋದು ಸರ್?
ನಾನು 22 ಮತ್ತು 23 ದೇಶದ ಇತರ ರಾಜ್ಯಗಳ ಎಲ್ಲ ರಾಜ್ಯದ ಅಧ್ಯಕ್ಷರುಗಳ ಒಂದು ಸಭೆನೂ ಕೂಡ ಇದೆ ದೆಹಲಿನಲ್ಲಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ನಿಮಿತ್ತ ನಾನು ದೆಹಲಿಗೆ ತೆರಳುತ್ತಾ ಇದ್ದೇನೆ. ಸಹಜವಾಗಿಯೇ ದೆಹಲಿಗೆ ಹೋದಾಗ ನಮ್ಮೆಲ್ಲ ರಾಷ್ಟ್ರೀಯ ನಾಯಕರನ್ನು ಕೂಡ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೇನೆ. ಯಾಕೆ ನಮ್ಮ ಪದಾಧಿಕಾರಿಗಳು ಎಲ್ಲವೂ ಕೂಡ ತೀರ್ಮಾನ ಆಗಬೇಕು. ಸೊ ಎಲ್ಲ ವಿಚಾರವಾಗಿ ರಾಷ್ಟ್ರೀಯ ಅಧ್ಯಕ್ಷರ ಜೊತೆ ಚರ್ಚೆ ಮಾಡ್ತಾರೆ.
ಸರ್, ಅಂದರೆ ಸೀಟು ಹಂಚಿಕೆ ಬಗ್ಗೆ ಏನಾದರೂ ಮಾತುಕತೆ ಇದೆಯಾ ಹೇಗೆ ಸರ್? ಯಾಕಂದರೆ ಮೈತ್ರಿ ನಡೀತಿದೆ ಲೋಕಸಭಾ ಚುನಾವಣೆಗೆ.
ಇಲ್ಲ, ಮೈತ್ರಿ ನಡೀತಿಲ್ಲ. ಮೈತ್ರಿ ಆಗಲೇ ತೀರ್ಮಾನ ಆಗಿದೆ. JDS NDA ಜೊತೆಲಿ ಇದ್ದಾರೆ. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಅವರ ಅಪೇಕ್ಷೆ ಏನಿದೆ ನಮಗಿನ್ನೂ ಅದ್ರ ಬಗ್ಗೆ ಯಾವುದೇ ಒಂದು ಮಾಹಿತಿ ಇಲ್ಲ. ಎಷ್ಟು ಸ್ಥಾನಗಳನ್ನು ಅವರು ಚುನಾವಣೆ ಸ್ಪರ್ಧೆ ಮಾಡಬೇಕು ಇಲ್ಲ ಎಲ್ಲವೂ ಕೂಡ ಅವ್ರು ಮಾತನಾಡ್ತಾರೆ ರಾಷ್ಟ್ರೀಯ ನಾಯಕರ ಜೊತೆಲಿ. ನಾವು ಕೂಡ ಕೂತು ಚರ್ಚೆ ಮಾಡ್ತೇವೆ.
ಸರ್, ಇವತ್ತು ಕುಮಾರಸ್ವಾಮಿ ಅವರು ಕೂಡ ಹೋಗಿದ್ದಾರೆ. ಈಗ ಇಬ್ಬರೂ ರಾಷ್ಟ್ರೀಯ ನಾಯಕರ ಜೊತೆ ಕುತ್ಕೊಂಡು ಮಾತಾಡೋದಾ ಅಥವಾ?
ಇಲ್ಲ, ನಮ್ಮದು ಬೇರೆನೇ ಸಭೆ ಇದೆ. ದೇಶದ ಎಲ್ಲ ರಾಜ್ಯಗಳ ರಾಜ್ಯಾಧ್ಯಕ್ಷಗಳ ಒಂದು ಸಭೆನೂ ಕೂಡ ಈಗಾಗಲೇ ಪೂರ್ವ ನಿಯೋಜಿತ ಕಾರ್ಯಕ್ರಮನೂ ಕೂಡ ಇದೆ. ಹಾಗಾಗಿ ಹೊರಟಿದ್ದೆ ನಾನು.
ಸರ್, ಎಷ್ಟು ಸೀಟುಗಳು ಏನಾದರೂ ನಿಮ್ಮ ನಡುವೆ?
ಇಲ್ಲಪ್ಪ, ಇದ್ರ ಬಗ್ಗೆ ನಾನು ಪ್ರಿಲಿಮಿನರಿ ಡಿಸ್ಕಷನ್ ಏನೂ ಕೂಡ ಆಗಿಲ್ಲ. ಸೊ JDS ವರಿಷ್ಠರ ಅವ್ರದ್ದೇನು ಬೇಡಿಕೆಗಳಿದೆ ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತದೆ. ನಾನು ಕೂಡ ಕೇಳಿದಂಥ ಸಂದರ್ಭ ನಾವು ಕೂಡ ನಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತೇವೆ.
ಉತ್ತರ ಸಿಗ್ಬೋದಾ ಸರ್ ಇವತ್ತು?
ಏನಣ್ಣ?
ಇವತ್ತು ಉತ್ತರ ಸಿಗ್ಬೋದಾ ನೀವೆಲ್ಲ ಭೇಟಿಯಾಗಿ?
ಇವತ್ತು
ನಾಳೆ ಸಭೆ ಇದೆ.
ಬರೋ ನಾಡಿದ್ದಿದೆ ಅಪ್ಪ ಸಭೆಗಳು, ನಾಡಿದ್ದು 22 ಮತ್ತು 23 ಇದೆ.
ನಾಳೆ
ಉತ್ತರ ಸಿಗ್ಬೋದಾ ಸರ್ ಅವರು?
ಏನಣ್ಣ?
ಸೀಟ್ ಹಂಚಿಕೆ
ಅವಾಗೇನೋ ಒಂದು ಫೈನಲ್ ಸಿಗ್ಬೋದಾ ಸರ್
ಖಂಡಿತ
ಸಿಗ್ಬೋದಾ ಸರ್ ಅದು?
ರಾಜ್ಯದಲ್ಲಿ ಎಷ್ಟು?
ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ನಮಗೇನು. ಅದು ಆ ವಿಚಾರವಾಗಿ ಏನೂ ಮಾಹಿತಿ ಇಲ್ಲ. Thank you, thank you.
Okay sir, thank you.